ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಂದನ ಜೆ ಪಿ ಮನೆಯೊಳಗೆ ಬರ್ತಾಳೆ. ಬಾ ವಂದನ, ಕೂತ್ಕೋ ಅಂತಾರೆ ಜೆ ಪಿ. ಹಾಯ್ ಅಂಕಲ್, ಹೇಗಿದ್ದೀರಾ ಅಂತ ಬೃಂದ ಶಕ್ತಿನ ಕೇಳ್ತಾಳೆ. ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಅಂತಾನೆ ಶಕ್ತಿ. ಆರಾಮಾಗಿದ್ದೀನಿ ಅಂಕಲ್. ಅಯ್ಯೋ, ಯಾರಿಗೂ ಏನೂ ಕುಡಿಯೋಕೆ ಕೊಟ್ಟಿಲ್ವಾ, ಇರಿ ಒಂದು ನಿಮಿಷ ತರ್ತೀನಿ ಅಂತ ಬೃಂದ ಹೋಗುವಾಗ ಬೃಂದ, ನೀನು ತರೋ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಮನೆಯಲ್ಲಿ ಕೆಲಸದವಳಿದ್ದಾಳೆ, ನೀವು ಎಲ್ರಿಗೂ ಒಂದು ಸರ್ಪ್ರೈಸ್ ಇದೆ ಅಂತಾರೆ. ಶಿವ, ಏನು ಸರ್ಪ್ರೈಸ್ ಅದು ಅಂತಾನೆ ಶಕ್ತಿ. ಎಲ್ರಿಗೂ ಜ್ಯೂಸ್ ತಗೊಂಡು ಬಾ ಅಂತಾರೆ ಜೆ ಪಿ. ತರ್ತೀನಿ ಯಜಮಾನ್ರೆ ಅಂತಾರೆ ಪೂರ್ಣಿಮಾ. ವಾಯ್ಸ್ ಎಲ್ಲೋ ಕೇಳಿದ ಹಾಗಿದೆಯಲ್ಲ ಅಂತಾನೆ ವಿಕ್ಕಿ. ಆಗ ಪೂರ್ಣಿಮಾ ಎಲ್ರಿಗೂ ಜ್ಯೂಸ್ ತಂದು ಕೊಡ್ತಾರೆ. ಎಲ್ಲರೂ ನಗ್ತಾರೆ. ಜ್ಯೂಸ್ ಕುಡಿದ ಮೇಲೆ ಗ್ಲಾಸ್ನ ವಾಪಸ್ ತಗೊಂಡು ಹೋಗುವಂತೆ ಅಲ್ಲಿವರೆಗೂ ಅಲ್ಲೇ ನಿಂತಿರು ಅಂತಾರೆ ಜೆ ಪಿ. ಸರಿ ಅಂತ ಪೂರ್ಣಿಮಾ ನಿಂತ್ಕೋತಾರೆ. ಅಮ್ಮ ಮಹಾತಾಯಿ, ಎಷ್ಟು ದಿನ ಆಯಿತು ನಿನ್ನ ನೋಡಿ. ಹೌದು, ಮನೇಲಿ ಎಲ್ಲರೂ ಹೇಗಿದ್ದಾರೆ, ಅಂಕಲ್ ಹೇಗಿದ್ದಾರೆ ಅಂತಾನೆ ವಿಕ್ಕಿ. ಬೌ ಬೌ ಅಂತ ಅವ್ರ ಮನೆ ಕಾಯ್ತಾ ಇರ್ಬೋದು ಅಂತಾಳೆ ವಂದನ. ಎಲ್ಲರೂ ನಗ್ತಾರೆ. ನಿನ್ನ ಗಂಡ ಹುಚ್ಚ, ನೀನು ಇಲ್ಲಿ ಕೆಲಸ ಮಾಡೋಳು, ಆದರೆ ನಿಮ್ಮ ಮಗಳು ಸಮಾಜದಲ್ಲಿ ನಮ್ಮ ವಿರುದ್ಧ ಕೇಸ್ ನಡೆಸೋ ಲಾಯರ್, ಬಹಳ ಚೆನ್ನಾಗಿದೆ ನಿಮ್ಮ ಕಾಂಬಿನೇಷನ್. ಈಗ ನಿಮ್ಮಿಬ್ಬರ ಪರಿಸ್ಥಿತಿ ಮಾತ್ರ ಹೀಗಿದೆ, ನಿಮ್ಮ ಮಗಳಿಗೆ ಬುದ್ಧಿ ಹೇಳು ಅಂತಾರೆ ಶಕ್ತಿ. ಅವಳನ್ನು ನಮ್ಮನೆ ಕೆಲಸಕ್ಕೆ ಕರ್ಸ್ಕೊಳ್ಳೋಣ ಬಿಡಿ ಡ್ಯಾಡ್ ಅಂತಾನೆ ವಿಕ್ಕಿ. ಆಯಿತು ಮಗನೇ, ನೀನು ಹೇಗೆ ಹೇಳ್ತೀಯೋ ಹಾಗೆ, ಅವಳ ಕೈಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ, ಬಾಯಲ್ಲಿ ಹೇಳ್ತೀನಿ ಅನ್ಕೋಬೇಡ, ಮಾಡಿ ತೋರಿಸ್ತೀನಿ ಅಂತಾನೆ ಶಕ್ತಿ. ಈಚೆ ಭಾರ್ಗವಿ ಬೀರುವಿಂದ ದುಡ್ಡನ್ನು ತೆಕ್ಕೊಂಡು ಶಾಕ್ನಿಂದ ನೋಡುವಾಗ ಟೀ ತಂದ ಕಲ್ಪನಾ ಅದನ್ನು ನೋಡಿ ಟೀ ಕಪ್ನ ಕೆಳಗೆ ಬಿಸಾಕ್ತಾರೆ. ಎಲ್ಲಿಂದ ಬಂತು ಈ ದುಡ್ಡು ಅಂತಾಳೆ ಭಾರ್ಗವಿ. ಇದಾ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಇಟ್ಬಿಟ್ಟಿದ್ವಿ, ಇವತ್ತು ಮನೆ ಕ್ಲೀನ್ ಮಾಡಿದ್ವಲ್ಲ ಸಿಕ್ಬಿಡ್ತು ನೋಡು ಅಂತಾರೆ ಕಲ್ಪನಾ. ನಾನು ಲಾಯರ್, ನನ್ನ ಹತ್ರನೇ ಸುಳ್ಳು ಹೇಳ್ತೀರಾ? ಮನೆ ಕ್ಲೀನ್ ಮಾಡಿ ದುಡ್ಡು ಸಿಗೋದಾಗಿದ್ದರೆ ನೂರೋ ಇನ್ನೂರೋ ಸಿಗ್ತಿತ್ತು, ಆದರೆ ಇಲ್ಲಿ ನೋಡಿ ಹೊಸ ಗರಿಗರಿಯಾದ ನೋಟು ಐನೂರು ರೂಪಾಯಿದು, ಸಾವಿರ ರೂಪಾಯಿನೂ ಹುಟ್ಟೋಕೆ ಕಷ್ಟಪಡೋ ನಾವು ಇಷ್ಟೊಂದು ದುಡ್ಡು ಬಚ್ಚಿಟ್ಟಿರ್ತೇವ. ಅಮ್ಮ ಎಲ್ಲಿ ಅತ್ತೆ, ನಿಮ್ಮನ್ನೇ ಕೇಳ್ತಿರೋದು, ಅಮ್ಮ ಎಲ್ಲಿ ಅಂತಾಳೆ ಭಾರ್ಗವಿ. ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಾಳೆ ಕಲ್ಪನಾ. ಪ್ರತಿದಿನ ಮನೆಯಿಂದ ಹೋದವರು ರಾತ್ರಿನೇ ಮನೆಗೆ ಬರ್ತಾರೆ, ಈಗ ಬೀರುವಿನಲ್ಲಿ ಇಷ್ಟೊಂದು ದುಡ್ಡು ಬೇರೆ, ಇಬ್ಬರೂ ಸೇರಿಕೊಂಡು ಏನೋ ಮುಚ್ಚಿಡ್ತಿದ್ದೀರಾ ಅಂತ ನನಗೆ ಗೊತ್ತು, ಅದೇನು ಅಂತ ನೀವೇ ನೇರವಾಗಿ ಹೇಳಿದರೆ ಸರಿ ಅಂತಾಳೆ ಭಾರ್ಗವಿ. ನಿಜವಾಗ್ಲೂ ಅವಳು ದೇವಸ್ಥಾನಕ್ಕೆ ಹೋಗಿರೋದು ಅಂತಾಳೆ ಕಲ್ಪನಾ. ಮತ್ತೆ ಸುಳ್ಳು, ಅಲ್ಲಿ ಹೋಗಿ ಭಜನೆ ಮಾಡಿರೋದಕ್ಕೆ ದೇವ್ರು ಬಂದು ದುಡ್ಡು ಕೊಟ್ರಾ ಅಂತಾಳೆ ಭಾರ್ಗವಿ. ನಿಜ ಹೇಳಿದರೆ ಅತ್ತಿಗೆ ಕತೆ ಮುಗ್ದೋಯ್ತು, ಬೇರೇನಾದರೂ ಹೇಳಬೇಕು ಅಂತ ಕಲ್ಪನಾ ಯೋಚನೆ ಮಾಡುವಾಗ ಭಾರ್ಗವಿಗೆ ಶಕುಂತಲಾ ಕಾಲ್ ಮಾಡ್ತಾರೆ. ಅಮ್ಮನ ವಿಷಯನ ಎಲ್ಲ ಭಾರ್ಗವಿಗೆ ಹೇಳ್ತಾರೆ, ಅಲ್ಲಿ ನಡೀತಿರೋ ಅವಮಾನನೂ ಹೇಳ್ತಾರೆ. ಆಗ ಭಾರ್ಗವಿ ಕಾಲ್ ಕಟ್ ಮಾಡಿ ಸಿಟ್ಟಿಂದ ಕಲ್ಪನಾನೇ ನೋಡ್ತಾಳೆ. ಈಚೆ ವಂದನ ಜ್ಯೂಸ್ ಗ್ಲಾಸನ್ನು ಬೇಕು ಅಂತ ಕೆಳಗಾಕಿ, ಅಯ್ಯಯ್ಯೋ ಜ್ಯೂಸ್ ಎಲ್ಲ ಚೆಲ್ಲೋಗ್ಬಿಡ್ತಲ್ಲ, ಕಾಲೆಲ್ಲ ಗಲೀಜಾಗೋಯ್ತು ಅಂತಾಳೆ. ಅಷ್ಟೇ ತಾನೇ ವಂದನ, ನಮ್ಮ ಕೆಲಸದವಳು ಕ್ಲೀನ್ ಮಾಡ್ತಾಳೆ ಬಿಡು ಅಂತಾರೆ ನಿರ್ಮಲಾ. ಅಯ್ಯೋ ಬೇಡ, ನಾನು ಒರೆಸ್ತೀನಿ ಅಂತಾಳೆ ರುದ್ರ. ಹೇಳಿದ್ದು ಕೆಲಸದವರಿಗೆ ಅಂತಾರೆ ಕಲ್ಪನಾ. ಆಗ ಪೂರ್ಣಿಮಾ ಕ್ಲೀನ್ ಮಾಡೋಕೆ ಓಡಿ ಬರ್ತಾರೆ. ಗ್ಲಾಸನ್ನೆಲ್ಲ ತೆಗೆಯುವಾಗ ನೀನಲ್ಲಿ ನಾವಿಲ್ಲಿ, ಅದೇ ನಿನಗೆ ಸರಿಯಾದ ಜಾಗ, ನಮ್ಮ ಕಾಲು ಕೆಳಗೆ ನಮ್ಮ ಮುಂದೆನೇ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋ ಕನಸು ಕಾಣಬಾರ್ದು ಅಂತಾರೆ ಜೆ ಪಿ.
ನಮ್ಮ ಮೇಲೆ ಕೇಸ್ ಹಾಕ್ತಾರ ಅಪ್ಪ ಮಗಳು, ತುಂಬ ಹಾರಾಡ್ತಿದ್ರು, ಅವರು ಅನುಭವಿಸಬೇಕಾಗಿರೋದನ್ನು ನೀನು ಅನುಭವಿಸ್ತಿದ್ಯಾ ಅಂತಾನೆ ಶಕ್ತಿ. ಹೇಗಿದ್ದಾನೆ ನಿನ್ನ ಗಂಡ, ಹುಷಾರಾಗಿದ್ದಾನಾ ಅಂತಾರೆ ಜೆ ಪಿ. ಅವನೆಲ್ಲ ಹುಷಾರಾಗಿರ್ತಾನೆ, ಇನ್ನು ಸ್ವಲ್ಪ ದಿನ ಬೀದಿನಲ್ಲಿ ಹುಚ್ಚು ನಾಯಿ ಥರ ತಿರುಗ್ತಾನೆ ಅಂತಾನೆ ಶಕ್ತಿ. ನನ್ನ ಕಾಲ ಮೇಲೆ ಜ್ಯೂಸ್ ಬಿದ್ದಿದೆ, ಒರೆಸ್ಬಿಡು ಅಂತಾಳೆ ವಂದನ. ಆಗ ಪೂರ್ಣಿಮಾ ಬಟ್ಟೆಯಿಂದ ಅವಳ ಕಾಲನ್ನು ಒರೆಸ್ಬೇಕು ಅನ್ನುವಾಗ ಭಾರ್ಗವಿ ಬಂದು ಅಮ್ಮನ ಮುಟ್ಟಿ ನೋಡ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ಎದ್ದು ನಿಂತ್ಕೋತಾರೆ. ಆಗ ಭಾರ್ಗವಿ ಎಲ್ಲರನ್ನ ಸಿಟ್ಟಿಂದ ನೋಡ್ತಾಳೆ. ನಿನ್ನ ತಾಯಿ ವಯಸ್ಸಿನವ್ರು ಇವರು, ಇವ್ರ ಹತ್ರನೇ ಇಷ್ಟೊಂದು ಕೆಟ್ಟದಾಗಿ ನಡ್ಕೋತಿದ್ಯಲ್ಲ ನೀನು, ನಿನ್ನ ಅಪ್ಪನ ಮಗಳೇ ಕಣೆ ಅಂತಾಳೆ ಭಾರ್ಗವಿ. ಏಯ್ ಅಂತಾಳೆ ವಂದನ. ಇನ್ನೊಂದು ಮಾತಾಡಿದ್ರು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಾ ಅಮ್ಮ ಅಂತ ಅಮ್ಮನ ಕೈನ ಹಿಡ್ಕೋತಾಳೆ ಭಾರ್ಗವಿ. ಭಾರ್ಗವಿ, ಇವಳು ನಮ್ಮ ಮನೆ ಕೆಲಸದವಳು, ಮನೆ ಕೆಲಸ ಟೈಮ್ ಇನ್ನೂ ಮುಗ್ದಿಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತಾರೆ J P. J P Patil ನಾಲಿಗೆ ನಬ್ಬಿಗೆ ಹಿಡಿದು ಮಾತಾಡಿ, ಅವಳು ನನ್ನ ತಾಯಿ, ನನ್ನ ತಾಯಿನ ನಾನು ಕರ್ಕೊಂಡು ಹೋಗೋಕ್ಕೆ ಯಾವನ್ ಪರ್ಮಿಷನ್ನು ಬೇಕಾಗಿಲ್ಲ ಅಂತಾಳೆ ಭಾರ್ಗವಿ. ಅವರನ್ನು ಕರ್ಕೊಂಡು ಹೋದರೆ ಮನೆ ಕೆಲಸ ಮಾಡೋರು ಯಾರು ಅಂತಾಳೆ ಸಾಕ್ಷಿ. ನಿನ್ನ ಕೈಕಾಲೇನು ಬಿದ್ದೋಗಿದ್ಯಾ, ಗಟ್ಟುಮುಟ್ಟಾಗೇ ಇದೆಯಾ ಅಂತಾಳೆ ಭಾರ್ಗವಿ. ಭಾರ್ಗವಿ ಅಂತಾರೆ ನಿರ್ಮಲಾ. ಕಿರ್ಚಬೇಡ, ನಾನೇನು ನಿನ್ನ ಸೊಸೆ ಅಲ್ಲ ದಬ್ಬಾಳಿಕೆ ಮಾಡೋಕ್ಕೆ. ಕೆಲಸ ಇದ್ದರೆ ನೀವು ಮಾಡ್ಕೊಳ್ಳಿ, ಆಗಲಿಲ್ಲ ಅಂದರೆ ನಿಮ್ಮ ಗಂಡಂದ್ರ ಕೈಲಿ ಮಾಡಿಸ್ಕೊಳ್ಳಿ. ಅದನ್ನು ಬಿಟ್ಟು ನಮ್ಮ ಮನೆಯವ್ರ ತಂಟೆಗೆ ಏನಾದರೂ ಬಂದರೆ ಒಬ್ಬೊಬ್ಬರು ಜನ್ಮನೂ ಜಾಲಾಡ್ಬಿಡ್ತೀನಿ. ನೀನೇನೆ ಹಾಗೆ ನೋಡ್ತಾ ನಿಂತಿದ್ಯಾ, ನಡಿ ಅಂತ ಅಮ್ಮನ ಕೈನ ಹಿಡ್ಕೊಂಡು ಕರ್ಕೊಂಡು ಬರ್ತಾಳೆ ಭಾರ್ಗವಿ. ಆಗ ಬೃಂದ ಬಂದು ತಡೆದು, ಭಾರ್ಗವಿ ನೀನು ಅವಳನ್ನು ಎಲ್ಲೂ ಕರ್ಕೊಂಡು ಹೋಗೋ ಹಾಗಿಲ್ಲ, ಯಾಕಂದರೆ ಅಮ್ಮ ನಮ್ಮ ಹತ್ರ ದುಡ್ಡು ತೊಗೊಂಡಿದ್ದಾಳೆ, ಕೆಲಸ ಮಾಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಮಧ್ಯದಲ್ಲಿ ಹಾಗೆಲ್ಲ ಹೋಗೋ ಹಾಗಿಲ್ಲ ಅಂತಾಳೆ ಬೃಂದ. ಆಗ ಭಾರ್ಗವಿ ಬೃಂದನ ಕೆನ್ನೆಗೆ ಬಾರಿಸ್ತಾಳೆ. ಇಷ್ಟು ದಿನ ನೀನು ದೊಡ್ಡೋಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನ ಮೇಲೆ ಕೈ ಮಾಡಿರಲಿಲ್ಲ, ಆದರೆ ನಿನಗೆ ಕತ್ತೆಗಾದಷ್ಟು ವಯಸ್ಸಾಗಿದೆಯೇ ಹೊರತು ಅದಕ್ಕೆ ತಕ್ಕನಾಗಿ ಬುದ್ಧಿ ಬಂದಿಲ್ಲ ಅಂತಾಳೆ ಭಾರ್ಗವಿ. ಅಲ್ವೇ ಅಮ್ಮ ಅಂತ ಬೃಂದ ಹೇಳುವಾಗ, ಅಮ್ಮ ಅನ್ಬೇಡ, ಅವಳನ್ನು ಆ ಪದದ ಅರ್ಥ ಗೊತ್ತಿದೆಯಾ ನಿನಗೆ? ಎಷ್ಟು ಜನ್ಮದ ಪಾಪ ಮಾಡಿ ಅವಳು ನಿನ್ನ ಹೆತ್ಲೋ, ಅದೆಷ್ಟು ಜನ ಮಕ್ಕಳು ತಂದೆ ತಾಯಿ ಇಲ್ಲ ಅಂತ ಅನಾಥಾಶ್ರಮ ಅನಾಥಾಶ್ರಮದಲ್ಲಿ ಬೆಳೀತಿದ್ದಾರೆ, ಅದೆಷ್ಟೋ ಜನ ತಂದೆ ತಾಯಿ ಮಕ್ಕಳು ನೋಡ್ಕೋತಿಲ್ಲ ಅಂತ ವೃದ್ಧಾಶ್ರಮದಲ್ಲಿದ್ದಾರೆ. ಆದರೆ ನೀನು ಆ ಮಕ್ಕಳಿಗಿಂತ ಕಡೆ ಆಗಿಬಿಟ್ಟಿಯಲ್ಲೇ, ನಿನ್ನ ಅವನ ಅಕ್ಕ ಅನ್ನೋಕೆ ಅಸಹ್ಯ ಆಗುತ್ತೆ, ನಡಿಯಮ್ಮ ಅಂತ ಅಮ್ಮನ ಕರ್ಕೊಂಡು ಬರ್ತಾಳೆ ಭಾರ್ಗವಿ. ಎಲ್ಲರೂ ಶಾಕ್ನಿಂದ ನೋಡ್ತಾನೆ ನಿಂತಿರ್ತಾರೆ. ಆಗ ವಾಪಸ್ ಬಂದ ಭಾರ್ಗವಿ ಆ ದುಡ್ಡನ್ನೆಲ್ಲ ತೆಗೆದು ಎಸಿತಾಳೆ. ಅದು ಎಲ್ಲರ ಮುಖದ ಮೇಲೆ ಬೀಳುತ್ತೆ. ಈಚೆ ಭಾರ್ಗವಿ ಮನೆ ಒಳಗೆ ಬರ್ತಿದ್ದಾಗೆ ಅಳ್ತಾಳೆ. ಭಾರ್ಗವಿ ನನ್ನ ಮಾತು ಕೇಳೆ ಅಂತಾರೆ ಪೂರ್ಣಿಮಾ. ಏನಾಯಿತು ಅಂತ ಕಲ್ಪನಾ ಬರ್ತಾರೆ. ಅಪ್ಪನ ಕುತ್ತಿಗೆಗೆ ಬೆಲ್ಟ್ ಕಟ್ಟಿ ನಾಯಿ ಪಾಡಿಗೆ ತಂದು ಖುಷಿ ಪಡ್ತಿದ್ದ ಜನ ಅವರು. ಅಪ್ಪನ ಆ ಪರಿಸ್ಥಿತಿಗೆ ತಂದವರು ಒಂದೇ ಸುಳಿವು ಸಿಗಲಿ ಅಂತ ಕಾಯ್ತಿದ್ದೀನಿ, ಆದರೆ ಇವರು ಅವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದಾಳೆ. ಆ ಎಮ್ ಎಲ್ ಎ ಮಗಳು ದೊಡ್ಡವರು ಚಿಕ್ಕವರು ಅಂತ ನೋಡದೆ ದಿಮಾಗ್ ತೋರಿಸ್ತಿದ್ಲು, ಅಮ್ಮ ಅವಳು ಕಾಲು ಹಿಡಿತಿದ್ಲು ಅತ್ತೆ ಅಂತಾಳೆ ಭಾರ್ಗವಿ. ಅಲ್ಲ ಕಣೆ ಅಂತ ಪೂರ್ಣಿಮಾ ಹೇಳುವಾಗ ಮಾತಾಡಬೇಡಿ ಅಂತ ಹೇಳಿ ಅತ್ತೆ, ಅವರೇನೋ ಹೇಳಿಬಿಟ್ರಂತೆ ಇವ್ರು ಕೇಳಿಬಿಟ್ರಂತೆ, ನಮ್ಮ ಹಾಗೆ ಬಡತನದಲ್ಲಿ ಹುಟ್ಟಿದವಳು ತಾನೇ ಆ ಬೃಂದ, ಎಷ್ಟು ಕೊಬ್ಬಿದೆ ಹೆತ್ತ ತಾಯಿನ ಅಂಥ ಪರಿಸ್ಥಿತಿಲಿ ನೋಡಿದ್ರು ಸುಮ್ಮನೆ ಇದ್ಲು ಅವಳು, ಅವಳಿಗೇನಾದರೂ ಅಂದರೆ ಇವಳಿಗೆ ಬೇಜಾರಾಗುತ್ತೆ ಅಂತ ನಾನು ಸುಮ್ಮನೆ ಇದ್ದೆ, ಆದರೆ ಇವರು ಮತ್ತದೇ ರಾಗದ ಮಾತು ಕೇಳಿಕೊಂಡು.
ಅವ್ರ ಮನೆಗೆ ಕೆಲಸಕ್ಕೆ ಹೋಗಿದ್ದಾರೆ. ಇವರಂಥ ಪಾಪದವರು ಇರೋದ್ರಿಂದಲೇ ಅಂಥವರು ಹಾರಾಡೋದು ಅಂತಾಳೆ ಭಾರ್ಗವಿ. ಈಚೆ ನಿರ್ಮಲಾ, ಹಿಂದಿನ ಸಲ ಏನೋ ಕೇಳಿದೆ, ದುಡ್ಡು ಕೊಟ್ಟು ಬಂದೆ, ಹಾಳಾಗಿ ಹೋಗಲಿ ತಂದೆ ಎಸೆದ್ಲು. ಆದರೆ ಈ ಸಲ ಅವಳೇ ತಾನೇ ಕೇಳ್ಕೊಂಡು ಬಂದಿದ್ದು, ಎಷ್ಟು ಕೊಬ್ಬು ಅವಳಿಗೆ ಅಂತಾರೆ. ಹೌದು ಅತ್ತೆ ಅಂತಾಳೆ ಬೃಂದ. ಏನೇ ಹೌದು ಅತ್ತೆ, ನಾಚಿಕೆ ಆಗಲ್ವಾ ಅದನ್ನು ಹೇಳೋಕೆ ನಿನಗೆ? ಮೂರು ಕತ್ತೆ ವಯಸ್ಸಾಯಿತು, ನಿನ್ನ ತಂಗಿ ಭಾರ್ಗವಿ ಕೈಲಿ ಹೊಡೆಸ್ಕೊಂಡಿಯಲ್ಲ, ಅವಳು ನನ್ನ ಗಂಡಗೆ ಅವಮಾನ ಮಾಡ್ತಿದ್ದಾಳೆ, ನೀನು ಸುಮ್ಮನೆ ನಿಂತಿದ್ಯಲ್ಲೇ, ನಿನ್ನಿಂದಾಗಿ ನಮ್ಮೆಲ್ಲರ ಮಾನ ಮರ್ಯಾದೆ ಹರಾಜಾಯಿತು ಅಂತಾರೆ ನಿರ್ಮಲಾ. ಭಾರ್ಗವಿಗೆ ನಾನು ಅಕ್ಕ ಅಲ್ಲ, ನಾನು ಈ ಮನೆ ಸೊಸೆ ಮಾತ್ರ. ಸೊಸೆ ಏಟ್ ತಿಂತಿದ್ರೆ ನೀವು ಸುಮ್ಮನೆ ಇದ್ರಲ್ಲ, ನಿಮಗೇನು ಅನ್ಸೋದಿಲ್ವಾ ಅಂತಾಳೆ ಬೃಂದ. ಮಾತು ಜಾಸ್ತಿ ಆಯಿತು ಬೃಂದ ಅಂತಾರೆ ನಿರ್ಮಲಾ. ಸುಮ್ಮನಿರಿ ಅತ್ತೆ ಅಂತ ಬೃಂದ ಕೂಗ್ತಾಳೆ. ಸ್ಟಾಪ್ it ಅಂತಾರೆ ಜೆ ಪಿ. ಈಚೆ ಪೂರ್ಣಿಮಾ, ನಿನಗೆ ಕೋಪ ಬಂದಿದೆ, ಬೇಜಾರಾಗಿದೆ ಅಂತ ನನಗೆ ಗೊತ್ತು, ಆದರೆ ನಾನು ಯಾಕೆ ಹೀಗೆ ಅಂತ ಪೂರ್ಣಿಮಾ ಹೇಳುವಾಗ ಭಾರ್ಗವಿ ಅವರಿಗೆ ಕೈ ಮುಗಿದು ಸಾಕು, ಯಾವ ಸಮಜಾಯಿಷಿಯನ್ನು ಕೊಡಬೇಡ ಅಂತ ಅಲ್ಲಿಂದ ಹೋಗ್ತಾಳೆ. ಈಚೆ ಜೆ ಪಿ, ಅತ್ತೆ ಸೊಸೆ ಇಬ್ಬರು ನಾಯಿ ಥರ ಕಿತ್ತಾಡೋದಲ್ಲ, ನಿಮ್ಮ ಈ ಕೋಪ ಭಾರ್ಗವಿ ಮುಂದೆ ತೋರಿಸ್ಬೇಕಾಗಿತ್ತು ಅಂತಾರೆ. ಅವಳ ಮುಂದೆ ಮಾತಾಡೋ ಧೈರ್ಯ ಈ ಬೃಂದಂಗೆ ಎಲ್ಲಿದೆ ಬಾವ ಅಂತಾಳೆ ಸಾಕ್ಷಿ. ಯಾಕೆ ನಾನು ಒಬ್ಳೇನ ಇಲ್ಲಿದ್ದಿದ್ದು, ಬೇರೆ ಯಾರೂ ಇರಲೇ ಇಲ್ವಾ ಅಂತಾಳೆ ಬೃಂದ. ಅವಳು ನಿನ್ನ ತಂಗಿ ತಾನೇ, ನೀನೇ ಅವಳಿಗೆ ಸಪೋರ್ಟ್ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ಈ ಮನೇಲಿರೋದು ಪಾಪ ಅಂತ ಸುಮ್ಮನೆ ಇದ್ದರೆ ನಮಗೆ ಎದುರು ಮಾತಾಡ್ತೀಯಾ ಅಂತಾರೆ ನಿರ್ಮಲಾ. ಇವಳು ಭಾರ್ಗವಿ ಅಕ್ಕನ, ರವೀಂದ್ರ ಭಟ್ಕಳ್ ಮಗಳ ಅಂತಾನೆ ಶಕ್ತಿ. ಹೌದು ಶಕ್ತಿ, ಅದೇ ರವೀಂದ್ರ ಭಟ್ಕಳ್ ಮಗಳು, ನಮ್ಮ ವಿರುದ್ಧ ಹೋರಾಡ್ತಿರೋ ಭಾರ್ಗವಿ ಭಟ್ಕಳ ಅಕ್ಕ ಅಂತಾರೆ ಜೆ ಪಿ. ಇಷ್ಟು ದಿನ ನಮ್ಮ ಜೊತೆ ಇದ್ಕೊಂಡು ನಮಗೆ ಮೋಸ ಮಾಡಿದಾಳೆ, ಹೀಗೆ ಅವಮಾನ ಆಗೋ ಹಾಗೆ ಮಾಡ್ತಾಳೆ ಅಂತಾರೆ ನಿರ್ಮಲಾ. ನಂಬೋಕಾಗ್ತಿಲ್ಲ, ಹೆತ್ತಪ್ಪಂಗೆ ಆ ಥರ ಶಿಕ್ಷೆ ಕೊಡು ಅಂದ್ಲಲ್ಲ, ಅದು ನನಗೆ ಆಶ್ಚರ್ಯ ಆಗ್ತಿರೋದು ಅಂತಾನೆ ಶಕ್ತಿ. ಯಾವ ವಿಷಯ ಹೇಳ್ತಿದ್ಯಾ ಅಂತಾರೆ ಜೆ ಪಿ. ಮೊನ್ನೆ ಅವಳಪ್ಪಂಗೆ ನಾಯಿಗೆ ಹೊಡೆದಂಗೆ ಹೊಡೆದಿದ್ದು ಅವಳು ಕೊಟ್ಟಿರೋ ಐಡಿಯಾದಿಂದಲೇ, ಈ ಸೊಸೆನೇ ನಿಮ್ಮ ಐಡಿಯಾ ಕೊಟ್ಟಿರೋದು ಅಂತಾನೆ ಶಕ್ತಿ. ಏನು ಹೇಳ್ತಿದ್ದೀರಾ ಅಣ್ಣ ಅಂತಾಳೆ ನಿರ್ಮಲಾ. ಹೌದು, ಸಾಯಿಸಿದ್ರೂ ಚಿಂತೆ ಇಲ್ಲ ಅಂದಿದ್ದೆ, ಯಾಕೆ ಮಾವ ಹಾಗೆ ನೋಡ್ತಿದ್ದೀರಾ? ನಾನು ಅವತ್ತೇ ಹೇಳಿದ್ನಲ್ಲ ನನಗೂ ಆ ಮನೆ ಮನೆಯವರಿಗೂ ಸಂಬಂಧ ಸತ್ತೋಗಿದೆ ಅಂತ ಅಂತಾಳೆ ಬೃಂದ. ಆದರೂ ಅಷ್ಟೊಂದು ಹೊಡೆಸೋ ಅವಶ್ಯಕತೆ ಏನಿತ್ತು, ಎಲ್ಲ ನಿನ್ನ ಸ್ವಾರ್ಥಕ್ಕಲ್ವಾ ಅಂತಾಳೆ ಸಾಕ್ಷಿ. ಸ್ವಾರ್ಥ ಇದೆ, ಆದರೆ ಅದು ನನ್ನ ಮಾವನಿಗೋಸ್ಕರ. ನನ್ನ ಮಾವನ ವಿರುದ್ಧ ಯಾರೇ ಬಂದರೂ ನಾನು ಬಿಡೋದಿಲ್ಲ, ಬೇಡ ಅಂದರೂ ಬಂದರು ಹೊಡೆಸ್ಕೊಂಡ್ರು ಇನ್ನೇನು ಮಾಡೋಕ್ಕಾಗುತ್ತೆ. ಆ ಭಾರ್ಗವಿ ಅಪ್ಪ ಅಮ್ಮ ಮನೆ ಮರ್ಯಾದೆ ಅಂತ ಒದ್ದಾಡ್ತಾ ಇರ್ತಾಳೆ. ಕೇಸ್ ಕಡೆ ಇರೋ ಗಮನ ಮನೆ ಕಡೆ ತಿರುಗುತ್ತೆ. ಈ ಸಮಯನ ಹೇಗೆ ಉಪಯೋಗಿಸ್ಕೋಬೇಕು, ಕೇಸನ್ನು ಹೇಗೆ ಮೂಲೆಗಟ್ಟಿ ಎಸಿಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ ಅನ್ಕೋತೀನಿ ಅಂತಾಳೆ ಬೃಂದ. ಇವತ್ತು ನಿಜವಾಗ್ಲೂ ನೀನು ನನ್ನ ಸೊಸೆ ಅಂತ ಒಪ್ಕೋತೀನಿ, ಆ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು, ಹಾಗೆ ನೀನು ನೋಡ್ಕೋಬೇಕು ಅಂತಾರೆ ಜೆ ಪಿ. ಖಂಡಿತ ಮಾವ, ಆ ಭಾರ್ಗವಿ ಕತೆನ ನನಗೆ ಬಿಟ್ಬಿಡಿ, ಇನ್ನು ಮುಂದೆ ಮಾವಂಗೋಸ್ಕರ ಏನು ಮಾಡಿದೆ ಅನ್ನೋದನ್ನು ಕೇಳೋದು ಬಿಡಿ, ನಾನು ಯಾವತ್ತಿದ್ರೂ ಮಾವನ ಪರನೇ ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.